ದೇವರಿಗೆ ಕೊರ್ಪುನ ಉಂಡತ್ತ ಐಕ ಪುದರು ಪೂಜೆ ಪಂಡದು. ಅಂಚಿನ ಪೂಜೆನ ಈ ನಾಗನ ಆರಾಧನೆಗೆ ದಾಯ ದೀತೆರು ಕಂಡ ಸುರೂಕಾತ ನಾಗನ ಅನುಗ್ರಹ ಇಜ್ಜಿ ನಾಂಡ ನಮ್ಮ ಪುಟ್ಯರ ಸಾಧ್ಯ ಇತ್ತು ಅಂದು. ಸಂತಾನದ ಸಂಬಂಧವಾದಿಪ್ಪುನಂಚಿನ ಪ್ರಧಾನವೈನಂಚಿನ ದೇವರು ಏರು ಕೆಂಡ ಅವು ನಾಗದೇವರು, ಅವು ನಾಗದೇವರು. ಆ ಜನ್ಮ ಆರೆಡದಾದ ನಂಕ ತಿಕ್ಕಿ ಕಾರಣ ಸುರೂಕಾತ ಆರ್ನ ಪರ್ಬ ನಾಗರ ಪಂಚಮಿ ಪಂಡದ ಪುದರೇನಿತ್ತ ದಿನಕ್ಕೂ. ಅಂಚಿನ ನಾಗದೇವರ್ನ ಅನುಗ್ರಹ ಇಜ್ಜಿ ನಾಂಡ ನಮ್ಮ ಶರೀರೊಡಿಪ್ಪುನಂಚಿನ ಮಾತ ನರಂಬುಲ್ಲ ತುಲೆ ಅವು ನಾಗನ ಲೆಕ್ಕ ಉಂಡು. ಬಂಜಿದ ಉಳಾಯಿಪ್ಪುನಂಚಿನ ಕರ್ಲಿನ ತೂಲೆ ಅವು ನಾಗನ ಲೆಕ್ಕ ಉಂಡು. ಯೋಚನೆ ಮಲ್ಪುನಂಚಿನ ಶಕ್ತಿ ಓಲು ಕೆಂಡ ಅವು ತರೆಟ್ಟುಂಡು, ತರೆಟ್ಟು ಓಲುಂಡು ಮಿದುಳುಡುಂಡು, ಆ ಮಿದುಳ್ಳ ನಾಗನ ಲೆಕ್ಕನೆ ಪೊಕ್ಕಡೆ ಜತ್ತೊಂದುಂಡು. ಪಾತೇರ್ನಂಚಿನ ಶಕ್ತಿ ಎಂಚ ಬರ್ಪುಂಡು ಕೆಂಡ ಅವು ನಾಗನ ಲೆಕ್ಕ ಪುಡೇರ್ನ ಹಿಡ್ದವರ ನಾಲಿಗ ಆ ಶಕ್ತಿ ಬರ್ಪುಂಡು. ನಮ್ಮ ಉಸಿರಾಟ ಎಂಚ ಉಂಡು ಒಂದು ಕೆಂಡ ಒಂಜಿ ಕ್ಷಣ ಮೌನವಾದ ನಮ್ಮ ಉಸುರುನು ಕೆಬಿ ಕೊರ್ದು ಕೆಂಡ ಅವು ನಾಗನ ಸ್ವಯಂಪಾಟಿದ ಲೆಕ್ಕ ಉಂಡು. ಅಪ್ಪಗ ಇಂದು ಪೂರ ಒಲ್ಪ ಮೂಲ ಶಕ್ತಿ ಓವು ಕೆಂಡ ಅವು ನಾಗದೇಬೆರು ಎಂದು ಪಣೋಲಿ. ಅಂಚಿನ ನಾಗದೇಬೆರ್ನ ಕೃತಜ್ಞತಾ ಸ್ವರೂಪಡು ಮಣ್ಣದ ಋಣ ಸಂದಾಯ ಮಲ್ಪೆರ ಬೋಡಾತ್ ನಮ್ಮ ಏನಿತ್ತದಿನ ನಾಗದೇಬೆರ್ನ ಆರಾಧನೆ ಮಲ್ತದ. ಯೋಚನೆ ಮಲ್ಪುಲೆ ನಾಗದೇಬೆರೇ ಫಲ ಕಣ್ಣಿಗೆ ತೋಜುನಂಚಿನ ಶಕ್ತಿ ಅತ್ತು. ಭೂಮಿದ ಮೇಲಿಪ್ಪುನ ಮೇಲ್ದಿಪ್ಪುನೈಕ್ ಸರ್ಪ ಅಂದು ಪಣ್ಪೇರು. ಸರತೀತಿ ಸರ್ಪ ಹರಿದಾಡುಕೊಂಡು ಹೋಗುವುದು ಒಂದು ಪುದರು. ಮಣ್ಣದ ಅಡಿಟ್ಟಿಪ್ಪುನಂಚಿನ ಶಕ್ತಿಗೆ ನಾಗ ಅಂದು ಪುದರು. ಯೋಚನೆ ಮಲ್ಪುಲೆ ಒಳ್ಳ ಮಣ್ಣದ ಮಿತ್ತು ನಾ ಸೈತೊಂದುಂಡು ನಾಂಡ ಐಕ ದಾಯ್ತ ಮಲ್ಪಡು ಕೆಂಡ ಸರ್ಪ ಸಂಸ್ಕಾರ ಮಲ್ಪಡು ಒಂದು ಪಣ್ಪೇರು, ನಾಗ ಸಂಸ್ಕಾರ ಅಂದು ಪಣ್ಪುಜ್ಜೇರು. ಒಳ್ಳ ಪ್ರತಿಷ್ಠೆ ಅವಡು ನಾಂಡ ಅವಳು ಸರ್ಪ ಪ್ರತಿಷ್ಠೆ ಎಂದು ಪಣ್ಪುಜ್ಜೇರು, ನಾಗ ಪ್ರತಿಷ್ಠೆ ಪಂಡದ ಪಣ್ಪುನೆ. ದಾಯ ಕೆಂಡ ಮಣ್ಣದ ಮೇರಡಿಪ್ಪುನೈಕಲ ಮಣ್ಣದ ಅಡಿಟ್ಟಿಪ್ಪುನೈಕಲ ಆ ಜಗಜಾಂತರ ವ್ಯತ್ಯಾಸ ಓಮಪನಂಚಿನ ಅನುಗ್ರಹದ ಶಕ್ತಿ ಲಾಂಛನೆ. ಅಂಚಾತ ಕಣ್ಣಿಗೆ ತೋಜಂದೆ ಇಪ್ಪನಂಚಿನ ಶಕ್ತಿನ ನಮ್ಮ ಪ್ರಾಣ ಪ್ರತಿಷ್ಠೆ ಮಲ್ತದು ಈ ಮಣ್ಣದ ಆರಾಧನೆ ಮಲ್ಪನಂಚಿನ ಒಂಜಿ ಸೌಭಾಗ್ಯ ನಂಕ ಪ್ರಾಪ್ತಿಯಾತಂಡು. ಮಣ್ಣದ ಋಣನು ಸಂದಾಯ ಮಲ್ಪಿಯರ ಇತ್ತನಂಚಿನ ಒಂಜಿ ಯೋಗ ಭಾಗ್ಯ ಒಂಜಿ ಅವಕಾಶ ಅಂದು ಪಣೋಳಿ. ಅಂಚಿನ ಅವಕಾಶ ಅವರ ಇನಿತ ದಿನ ಪೇರಾತಿಪ್ಪು ಬೊಂಡಾತಿಪ್ಪು ಬಾಕಿ ಚೇದನಯ್ಯಾತಿಪ್ಪು ಇಂಚಿನ ಪೂರ ವಿಶೇಷವಾಯಿನಂಚಿನ ಸುವಸ್ತು ಒಂದು ಪಣ್ಪೇರು. ಅಮೃತ ಸಮಾನವಾಯಿನಂಚಿನ ವಸ್ತುಗಳು ಪಂಚ ಅಮೃತ ಅಂದು ಪಣ್ಪೇರು. ಪಂಚ ಅಂದು ಪಂಡ ಐನು ಅಂದು ಲೆಕ್ಕ, ಅಮೃತ ಅಂದು ಪಂಡ ಚೀಪೆದ ಸತ್ವ ಇತ್ತನವು ಶಕ್ತಿ ಇತ್ತನವು ಒಂದು ಲೆಕ್ಕ. ಓ ಪೂರ ಪೇರಾತಿಪ್ಪು ಕೊಜಪ್ಪಾತಿಪ್ಪು ಲಿಂಬೆದ ಬಳಿ ಪಾಡುದ ಆ ಪೇರಿನ ಅಭಿಷೇಕ ಮಲ್ತಾನಗ ಅವು ಕೊಜಪ್ಪಾಂಡು, ಅವು ಆಯ್ಬುಕ್ಕ ಚೀಯದನೆಯ್ಯಾದಿಪ್ಪು, ಅವು ಆಯ್ಬುಕ್ಕ ಸಕ್ಕರೆ ಆದಿಪ್ಪು. ಈತ ಪೂರ ಐನ ಬಗೆತ್ತ ಈ ವಿಶೇಷ ವಸ್ತುಗಳದಾಯ್ತ ಉಂಡು. ಇನ್ನೇನು ಪಾಡ್ದಾನಗ ಪಂಚ ಅಮೃತ ಪಣ್ಪುನಂಚಿನ ಆ ಪಂಚಾಮೃತ ಅಭಿಷೇಕವನ್ನು ಎನಿತ ದಿನ ನೆರವೇರಿಸಾದ ಈ ಗ್ರಾಮದ ಪ್ರಧಾನ ದೇವರಾಯನಂಚಿನ ಕಾರ್ತಿಕ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವರು ವಿಶೇಷವಾದ ಈ ಮಣ್ಣಡು ನನ್ನ ದುಂಬುಗು ಆರಾಧನೆ ಮಲ್ತೊಂದು ಬರಿಯರೈಪ್ಪುನಂಚಿನ ಮಾತ ದೈವಿ ಶಕ್ತಿಲ ತಿಪ್ಪು. ಈತನೆಟ್ಟ ನಮ್ಮ ಆರಾಧನೆ ಮಲ್ತೊಂದಿಪ್ಪುನಂಚಿನ ಮಾತ ಶಕ್ತಿ ಇಲ್ಲ ತಿಪ್ಪು. ಆ ಮಾತ ಶಕ್ತಿಗಳ ನನ್ನ ದುಂಬುಗು ಆರಾಧನೆ ಮಲ್ಪನಂಚಿನ ಈ ಕುಟುಂಬಡು ಮಾತಿರ್ಲ ಸೇರ್ದು ಒಗ್ಗಟ್ಟಿಡ ಆರಾಧನೆ ಮಲ್ಪನಂಚಿನ ಯೋಗಭಾಗ್ಯ ನಂಕ್ ಪ್ರಾಪ್ತಿ ಆವಡು ನಾಂಡ ಐಕ ಸುರೂಕಾತ ನಮ್ಮ ದಾಯ್ತ ಕೇನುಡಾಯನೆ ಎಂಕ್ ಪುರ್ಸೋತು ಕೊರ್ಲಾ ಪಂಡದ ಕೇನುಡಾಯನ ಒತ್ತು, ಎಂಕ್ ಕಾಸು ಕೊರ್ಲಾ ಎಂಕ್ ಸಂಪತ್ತು ಕೊರ್ಲಾ ಪಂಡದ ಕೇನುಡಾಯನ ಒತ್ತು. ಅಪಗ ದಾಯ್ತ ಕೊರುಡಾಯನ ದೇವರು ಸುರೂಕಾತ ನಂಕ ಆರಾಧನೆ ಮಲ್ಪೊಡು ನಾಂಡ ಈ ಶರೀರಗೂ ಆರೋಗ್ಯ ಬೋಡು, ಆ ಆರೋಗ್ಯನು ಕೊರ್ಲೆ ದೇಬೆರೆ ಪಂಡದು ಸುರೂಕಾತ ಪ್ರಾರ್ಥನೆ ಮಲ್ಪೊಡು. ಕಾಸು ಕೊರಿಯರ ಇತ್ತನಾರು ದೇಬೆರತ್ತು, ಇಲ್ಲು ಕೊರಿಯರ ಇತ್ತನಾರು ದೇಬೆರತ್ತು, ಬುಡೆತಿ ಜೋಕ್ಲೇನು ಕೊರಿಯರ ಇತ್ತನಾರು ದೇಬೆರತ್ತು. ನಂಕ ಎಂಚ ಶರೀರರು ಕೊರ್ತೇರ ಅವೇ ರೀತಿ ಆತ ಆ ದೇಬೆರ್ನ ಮನಸ್ಸಿಡಲ ಒಂಜಿ ಸಂಕಲ್ಪ ಇಪ್ಪುಂಡು ಈ ಕಾಲಗು ಇಂಬ್ಯಗು ಈತೇನ ಅನುಗ್ರಹ ಮಲ್ಪೊಡು ಪಂಡದು. ಆ ಅನುಗ್ರಹ ಆರು ಕೊರಡು ನಾಂಡ ನಮ್ಮ ಕೈಟದಾಯ್ತ ಕೊರಿಯರ ಸಾಧ್ಯ ನಾವು ದೇವರಿಗೆ ಅರ್ಪಣೆ ಮಲ್ಪೊಡು. ಯೋಚನೆ ಮಲ್ಪುಲೆ. ಈರು ಕೊಣತ್ತು ಬನ್ನಗ ದಾಯ್ತವು ಪೇರಿತ್ತಂಡು ಅವು ವಾಪಸ್ಸು ಕೊಂಡೋನಗ ಕೇವಲವಾದ ಪೇರತ್ತು, ಅವು ದೇವೆರ್ನ ತೀರ್ಥ. ಪೂ ಕೊಣತ್ತು ಕೊರ್ನಗ ದೇವರಿಗೆ ಪಾಡ್ನಗ ಅವು ಕೇವಲವಾದ ಪೂ ಹಾರ ಅಂದು ಪಣ್ಪೇರು. ಅಂಡ ವಾಪಸ್ ನಮ್ಮ ಹಿಡಿದು ದೆತ್ತೊಣ್ಣಗ ಅವು ಕೇವಲವಾದ ಪೂತ ಹಾರ ಅತ್ತು, ನಮ್ಮ ಕಷ್ಟ ಪರಿಹಾರ. ಹಿರಿಯಾತ್ ದಾಯ್ತವೇ ದೇವರಿಗೂ ಕೊರಂಡಲ ಐಕ್ ವಾಪಸ್ಸು ಒಂಜಿ ಚೂರು ಸೇರ್ಸಾತ್ ವಾಪಸ್ಸು ಕೊರ್ಪೆರತ್ತ ದೇಬೆರು. ಐಕ್ ಅಗೋಚರವಾಯಿನಂಚಿನ ಭಗವಂತ ಶಕ್ತಿ ದೇಬೆರು ಈತ ಪೂರ ಪುದರಡ್ದು ನಮ್ಮ ನೆಪ್ಪ. ಅಂಚಾತ್ ಇನಿತ್ತ ದಿನ ಕೊರ್ನಂಚಿನ ಈ ಮಾತ ಪೂಜೆಲ್ಲ ಸ್ವೀಕಾರ ಮಲ್ತೊನಂಚಿನ ಶಕ್ತಿ ನಂಕ ಅನುಗ್ರಹ ಮಲ್ಪೊಡು ಅಂದಾಂಡ ನಮ್ಮ ಪ್ರಾರ್ಥನೆ ಸುರುಕಾತ ಮಲ್ಪೊಡುಗೆ. ಎಂಚಿನ ಪ್ರಾರ್ಥನೆ? ಎರಡನೋ ತೂವೊಂದು, ಎರಡನೋ ಏರೇರ್ನೋ ಸುದ್ದಿ ಪಾತಿರೊಂದು, ದಾಯ್ತವೋ ಮನಸ್ಸಿಡು ಬರಿಯರೈಪುನಂಚಿನ ಪತ್ತು ರೂಪಾಯಿದ ಬಗ್ಗೆ ಯೋಚನೆ ಮಲ್ತೊಂದು ಇಂಚಿನ ಪ್ರಾರ್ಥನೆ ಯಶಸ್ಸಾಯರ ಸಾಧ್ಯ ಇಜ್ಜಿ. ಅಪಗ ಎಂಚಿನ ಪ್ರಾರ್ಥನೆ ಆವಡು? ಕರೆಕ್ಟ್ ಪಾಡ್ದು ಪಾಡುನಂಚಿನ ಪೇರು, ಆ ಪೇರು ಕಾಯ್ಪುನ ಹಿಡಿದು ದುಂಬು ಎಂಚ ರೀತಿ ಆತ ವಾ ರೀತಿ ಆತ ಒಂಜಿ ಪಾತ್ರ ಉಂಡು ಅಂಡ ಐನ ದೆಕ್ಕದಿತ್ತುಂಡಲ ಆ ಪೇರು ಪಾಡ್ಪುನ ಹಿಡ್ದು ದುಂಬು ನಮ್ಮ ಆ ಕರುನು ಬುಕ್ಕವರ ಸುರೈಪ ದಾಯೆ ಒಂಜಿ ದಾಲ ಕಜವಿತ್ತು ನಾವು ಪೋವಡು ಪಾಡ್ನಂಚಿನ ಪೇರು ಹಾಳ ಎರಬಲ್ಲಿ ಪನ್ಪುನಂಚಿನ ಉದ್ದೇಶ. ಮನಸ್ಸು ಪಂಡ ಒಂಜಿ ಪಾತ್ರೆ, ಮನಸ್ಸು ಪಂಡ ಒಂಜಿ ಪಾತ್ರೆ, ಐಟಿ ಪುನಂಚಿನ ಭಕ್ತಿಯನ್ನು ಪಂಡ ಅವು ಪೇರು. ಈ ಮನಸ್ಸು ಪನ್ಪುನಂಚಿನ ಪಾತ್ರಡು ಭಕ್ತಿ ಪನ್ಪುನಂಚಿನ ಪೇರು ಪಾಡ್ದಾನಗ ಆ ಪಾತ್ರಡು ಬೇತೆದಾಲ ಪುಳಿತ ವಸ್ತು ಉಂಡು ಅಂದಾಂಡ, ಪುಳಿತ ವಿಷಯ ಉಂಡು ಅಂದಾಂಡ ಈ ಭಕ್ತಿ ಹಾಳಾತು ಪೋಯರ ಸಾಧ್ಯ. ಹೊಸ ಜೋಡುಂಡೆ ನಾವು ಗುಡ್ಡದ ಕೊಡಿಟ್ಟು ದಾಯ್ತಾಂಡು ಗೊತ್ತಿಜ್ಜಿ ಪ್ರಾರ್ಥನೆ ಮಲ್ಪುನಗ ಜೋಡು ನೆಂಪಾಂಡು ಅಂಡ ಬರ್ಪಿ ಜನ್ಮ ನಂಕ್ ಜೋಡದವೇ ಜನ್ಮ, ಬರ್ಪಿ ಜನ್ಮ ಜೋಡದನೇ ಜನ್ಮ ಪ್ರಾಪ್ತ ಆಪುಂಡು. ಅಪಗ ನಮ್ಮ ದಾಯ್ತ ಚಿಂತನೆ ಮಲ್ಪೊಡಾಯಿನೆ ಮನಸ್ಸುಡು ಈ ಕ್ಷಣಕ್ಕೂ ಬಾಕಿ ದಾಯ್ತ ಚಿಂತನೆ ಇತ್ತನೆಲ್ಲ ಬುಡೋಡು ಒಂದು ಪಣ್ಪೇರು ಮಾತ ಒಂಜಾ ಒಡುಗೆ ದಾಯ್ತ ಒಂಜಾ ಉಡಾಯಿನೆ ಸುರುಕಾತ ಓಳೋಳೋ ತಿರ್ಗೊಂದಿಪ್ಪುನಂಚಿನ ಮನಸ್ಸನ್ನು ಕಟ್ಟದು ಕೊಣತದ ನಮ್ಮ ಹೃದಯದ ಉಳ ಇದೀವಡು, ಶರೀರದ ಉಳ ಇದೀವಡು, ಸುರುಕಾಯಿನಂಚಿನ ವಿಧೆಯವು.
ಮನಸ್ಸನ್ನು ಕಟ್ಟದು ಪಾಡೋಡು. ಅವು ಆಯ್ಬುಕ್ಕ ಅವು ಆಯ್ಬುಕ್ಕ ಓಳೋಳೋ ಏರೇರಗೋ ಹಾಕೇರ್ನೋ ದೇರ್ಪೇರ್ನೋ ತೋಜಾಯರ್ನೋ ಇತ್ತು ನಿಂತನ ಕೈದಾಯ್ತ ಉಂಡು ಆ ರಡ್ಡು ಕೈನ ಸೇರ್ಸಾ ಉಡುಗೆ ದೇಬೆರೆಗೆ ಬೋಡಾತು. ದಾಯ್ತವೋ ಯೋಚನೆ ಮಲ್ಪೆರ ಬೋಡಾತು, ದಾಯ್ತನೋ ತುಯ್ಯರ ಬೋಡಾತು. ಕಣ್ಣದ ರೆಪ್ಪೆದಾಯ್ತ ರಡ್ಡು ದೂರೋಡುಂಡು ಆ ದೂರೋಡಿಪುನ ರೆಪ್ಪೆನ ಸೇರ್ಸಾದ ಒಂಜಿ ಮಲ್ತದ ಕಣ್ಣು ಮುಚ್ಚನೊಡುಗೆ ಪ್ರಾರ್ಥನೆ ಮಲ್ಪೆರ ಬೋಡಾತು. ಮನಸ್ಸು ನಮ್ಮ ಹೃದಯದ ಉಳಾಯಿ ಉಂಡು, ದೂರ ಪೋಯಿನಂಚಿನ ಕೈ ನಮ್ಮ ಗಿಟ್ಟ ಬತ್ತದಂಡು ಕಣ್ಣು ರಡ್ಡು ಸೇರ್ಸಾತು ಒಂಜಿ ಮಲ್ತದ ಇತ್ತೆ ನಮ್ಮ ಹೃದಯಡು ಕೇವಲವಾತು ಬೇತೆದಾಲ ವಸ್ತು ವಿಷಯ ಇಪ್ಪೆರ ಸಾಧ್ಯ ಇಜ್ಜಿ. ತರೆ ಬಗ್ಗಾತ ಆ ದೇಬೆರ್ನ ಪಾದ ಮಾತ್ರ ನಂಕು ನೆಂಪೋಡಾಯಿನೆ. ಅಂಚಿನ ಭಕ್ತಿ ಶ್ರದ್ಧಾ ಪುರಸ್ಸರವಾಯನಂಚಿನ ನಾಗದೇಬೆರ್ನ ದಿವ್ಯ ಪಾದಾರವಿಂದನು ಪತ್ತೊಂದು ನಮ್ಮ ಮಲ್ಪುನಂಚಿನ ಪ್ರಾರ್ಥನೆ. ಈ ಕುಟುಂಬಡು ಹಿಂದೆಡೆದು ದುಂಬು ವಾರೀತಿಯಾತ ಆರಾಧನೆ ಮಲ್ತೊಂದಿತ್ತಂಡ, ಆರಾಧನೆ ನಡತ್ತೊಂದಿತ್ತಂಡ ಅವೇ ಸ್ವರೂಪದ ಆರಾಧನೆ ನನ್ನ ದುಂಬುಗಳ ಪೊರ್ಲುಡೆ ಆಪುಲೆಕ್ಕಂದನಂಚಿನ ಒಂಜಿ ಯೋಗ ಭಾಗ್ಯನು ಈ ಕುಟುಂಬದ ಅನುಗ್ರಹ ಮಲ್ಪೊಡು ಸ್ವಾಮಿ. ಅವತ್ತಂದೇ.